Hi guys, welcome back to Theju Gowda YouTube channel. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋದಲ್ಲಿ ನಾವು ಬೇಲೂರು ಹಳೆಬೀಡಿಗೆ ಹೋಗ್ತಾ ಇದ್ದೀವಿ. ನೀವೇನಾದರೂ ಈ ದೇವಸ್ಥಾನನ ನೋಡಿಲ್ಲ ಅಂತ ಅಂದರೆ ಒಂದ್ಸಲಿನಾದರೂ ನೋಡಿ. ಎಂಟ್ರೆನ್ಸ್ ಆದ ತಕ್ಷಣ ಫುಲ್ ಪೀಸ್ ಆಫ್ ಮೈಂಡ್ ಅಂತ ಅನ್ನಿಸ್ತಾಯಿತ್ತು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ನಿಮಗೆ ಹಿಸ್ಟ್ರಿ ಚಾಪ್ಟರಲ್ಲಿ ಏನಾದರೂ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬೇಲೂರು ಬಗ್ಗೆ ಶಾರ್ಟಾಗಿ ಸ್ಟೋರಿ ಹೇಳ್ತೀನಿ, ಕೇಳ್ಕೊಬನ್ನಿ. ಬೇಲೂರು ಕೇಶವ ವಿಜಯನಾರಾಯಣ ದೇವಾಲಯ ಎಂದು ಕರೆಯಲಾಗುತ್ತದೆ. ಚೆನ್ನಕೇಶ್ವರ ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿರುವ ಹನ್ನೆರಡನೇ ಶತಮಾನದ ಹಿಂದೂ ದೇವಾಲಯವಾಗಿರುತ್ತದೆ. ಹೊಯ್ಸಳ ಸಾಮ್ರಾಜ್ಯದ ಆರಂಭಿಕ ರಾಜಧಾನಿಯ ಬೇಲೂರಿನ ಯಗಚಿ ನದಿಯ ದಡದಲ್ಲಿ ನೂರ ಹದಿನೇಳು ಸಿ ಇ ಯಲ್ಲಿ ರಾಜ ವಿಷ್ಣುವರ್ಧನ ಇದನ್ನು ನಿಯೋಜಿಸಿದನು. ಈ ದೇವಾಲಯವನ್ನು ಮೂರು ತಲೆಮಾರುಗಳಲ್ಲಿ ನಿರ್ಮಿಸಲಾಗಿತ್ತು ಮತ್ತು ಪೂರ್ಣಗೊಳಿಸಲು ನೂರ ಮೂರು ವರ್ಷಗಳು ಬೇಕಾಗಿತ್ತು. ಯುದ್ಧಗಳ ಸಮಯದಲ್ಲಿ ಇದನ್ನು ಪದೇ ಪದೇ ಹಾನಿಗೊಳಿಸಲಾಯಿತು ಮತ್ತು ಲೂಟಿ ಮಾಡು ಮಾಡಲಾಯಿತು. ಅದರ ಇತಿಹಾಸದಲ್ಲಿ ಪದೇ ಪದೇ ಪುನರ್ನಿರ್ಮಿಸಲಾಯಿತು ಮತ್ತು ದುರಸ್ತಿ ಮಾಡಲಾಯಿತು. ಇದು ಹಾಸನ ನಗರದಿಂದ ಮೂವತ್ತೈದು ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ಸಮಯ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಮಂಡ್ಯದಿಂದ ಬೇಲೂರಿಗೆ ಹೋಗ್ತೀನಿ ಅಂತ ಅಂದರೆ ನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ ಮತ್ತು ತ್ರೀ ಅವರ್ಸ್ ಜರ್ನಿ ಆಗುತ್ತೆ. ಒಂದ್ಸಲಿನಾದರೂ ನೋಡಿ, ತುಂಬ ಚೆನ್ನಾಗಿದೆ. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಹಳೇಬೀಡ್ದು ವೀಡಿಯೋ ಮಾಡ್ತೀನಿ. ಬೇಲೂರಿಂದ ಹಳೇಬೀಡಿಗೆ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ನಾನು ಮಾಡಿರೋ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye, take care.